ಈ ದೇಶದಲ್ಲಿದ್ದಂತಹ ಹಿಂದೂ ಸನ್ಯಾಸಿಗಳು, ಮುಸ್ಲಿಂ ಫಕೀರರು, ಇವನು ನದಿ ಪಕ್ಕ ಕೂತ್ಕೊಂಡು ರಾಮ್ ನಾಮ್ ಜಪ ಮಾಡ್ತಿದ್ದ, ಅವನು ಅದೇ ನದಿ ಪಕ್ಕ ಕೂತ್ಕೊಂಡು 5 ಸಲ ನಮಾಜ್ ಮಾಡ್ತಾ ಇದ್ದ. ಇಬ್ರು ಕೂಡ ಪಕ್ಕ ಪಕ್ಕದಲ್ಲಿ ಕೂತ್ಕೊಂಡು ನಗ್ನಗ್ತಾ ಮಾತಾಡ್ತಾ ಇದ್ರು. ಈ ದೇಶದಲ್ಲಿ 1757ರಲ್ಲಿ ನಗ್ನಗ್ತಾ ಮಾತಾಡ್ತಾ ಇದ್ರು. ಆದ್ರೆ ಅವರಿಬ್ರು ಜೊತೆಗಿದ್ದಾಗ ಏನ್ ಮಾಡಿದ್ರು ಅಂತಂದ್ರೆ, ಅವರಿಬ್ಬರದ್ದು ಯೋಚನೆ ಬಂತು, ನಾವ್ ಈ ದೇಶನ ಕಾಪಾಡಬೇಕು. ಮುಸ್ಲಿಂ ಫಕೀರ ಮಜ್ನು ಶಾ ಅಂತ ಇದ್ದ, ಮುಸ್ಲಿಂ ಫಕೀರ ಮಜ್ನು ಶಾ. ಅದೇ ಥರದಲ್ಲಿ ಭವಾನಿ ಪಾಠಕ್ ಅನ್ನುವಂಥ ಒಬ್ಬ ಹಿಂದೂ ಸನ್ಯಾಸಿ ಇದ್ದ. ಅವರಿಬ್ರು ಕೂಡ ಹೇಳಿದ್ರು, ಪಾಪ ಇವರೆಲ್ಲ ಸನ್ಯಾಸಿಗಳು, ಇವ್ರ ಕಷ್ಟ, ಮಕ್ಕಳು, ಇವರೆಲ್ಲ ಸಂಸಾರಿಗಳು, ಹೆಂಡತಿ ಮಕ್ಕಳು ಇಟ್ಕೊಂಡಿದ್ದಾರೆ, ಯುದ್ಧ ಇವ್ರು ಮಾಡೋದು ಬೇಡ, ನಮಗೆ ಇವರೆಲ್ಲ ಭಿಕ್ಷೆ ಕೊಟ್ಟು ಇಷ್ಟು ದಿವಸ ಸಾಕಿದ್ದಾರೆ, ಈ ದೇಶ ಕಾಪಾಡೋದಕ್ಕೆ ನಾವು ನೀವು ಒಂದಾಗೋಣ ಅಂತ ಹೇಳಿ ಹಿಂದೂ ಫಕೀರರು ಮತ್ತು ಮುಸ್ಲಿಂ ಸೈನಿಕರು, ಸಾರಿ, ಮುಸ್ಲಿಂ ಫಕೀರರು ಮತ್ತು ಹಿಂದೂ ಸನ್ಯಾಸಿಗಳು ಒಟ್ಟಾಗಿ ಈ ದೇಶದಲ್ಲಿ ಯುದ್ಧ ಮಾಡಿದ್ರು. ನಿಮಗೆ ಆಶ್ಚರ್ಯ ಆಗುತ್ತೆ, 1757ರಲ್ಲಿ ಭಾರತ ಯುದ್ಧ ಸೋಲ್ತು. 1760ರಲ್ಲಿ ಹಿಂದೂ ಮತ್ತು ಮುಸ್ಲಿಂ ಫಕೀರರು ಮತ್ತು ಸನ್ಯಾಸಿಗಳು ಒಟ್ಟಾಗಿ ಒಂದು ದೊಡ್ಡ ಯುದ್ಧ ಮಾಡಿದ್ರು. 40 ವರ್ಷ ಯುದ್ಧ ಮಾಡಿದ್ರು. 40 ವರ್ಷ ಯಾವ ತರ ಹೋರಾಟ ಮಾಡಿದ್ರು. ಬ್ರಿಟಿಷರಿಗೆ ಭಯ ಬಂತು ದೇಶದಲ್ಲಿ. ಅವ್ರಿಗೆ ಅರ್ಥ ಆಯ್ತು, ಇವರಿಬ್ಬರು ಒಟ್ಟಾದ್ರೆ ನಮ್ಮನ್ನು ಮುಗಿಸ್ತಾರೆ ಅಂತ ಗೊತ್ತಾಯ್ತು ಅವ್ರಿಗೆ. ಭವಾನಿ ಪಾಠಕ್ನನ್ನ 1786ರಲ್ಲಿ ಗಲ್ಲಿಗೆ ಹಾಕಿದ್ರು. ಮಜ್ನು ಶಾನನ್ನ 1787ರಲ್ಲಿ ಗಲ್ಲಿಗೆ ಹಾಕಿದ್ರು. ಅವರಿಬ್ರು ಸಾಯ್ಬೇಕಾದ್ರೆ ಒಬ್ಬರನ್ನೊಬ್ಬರು ಪರಸ್ಪರ ತಬ್ಕೊಂಡು ಬದುಕೋಗೋ ಆ ಥರ ಬದುಕಿದ್ರು. ಸಾಯ್ಬೇಕಾದ್ರೆ ಇವನ್ ಸತ್ತ ಅಂತ ಗೊತ್ತಾದಾಗ ಅವನ್ ಕಣ್ಣೀರಿಟ್ಟ, ಅವನ್ ಗಲ್ಲಿಗೆ ಹಾಕಿದ್ರು ಅಂತ ಗೊತ್ತಾದಾಗ ಇವನ್ ಕಡೆ ಸೈನಿಕರೆಲ್ಲರೂ ಅವನಿಗೋಸ್ಕರ ಕಣ್ಣೀರಿಟ್ರು. ಒಂದ್ ವರ್ಷದ ಆಸ್ಪಾಸಲ್ಲಿ ಇಬ್ಬರನ್ನು ಗಲ್ಲಿಗೇರಿಸಿದ್ರು. This was the story of India. ಇದು ಭಾರತದ ನಿಜವಾದ ಕಥೆ. ಪಂಡಿತ್ ನೆಹರು ಈ ದೇಶದ ನಿಜವಾದ ಕಥೆಯನ್ನ ಡಿಸ್ಕವರಿ ಆಫ್ ಇಂಡಿಯಾ ಅಂತ ಬರೆದ್ರು. ನಾವು ಮಾಡ್ತಿರುವ ಪ್ರಯತ್ನ, we are trying to tell you the story of India. ಭಾರತದ ಕಥೆ ಏನು ಅರ್ಥ ಮಾಡ್ಕೊಳ್ಬೇಕಿದೆ ನಾವು. 40 ವರ್ಷ ಈ ತರ ಸನ್ಯಾಸಿಗಳು, ಫಕೀರರು ಹೋರಾಟ ಮಾಡಿದ್ರು, ಅವರನ್ನ ಬಗ್ಗು ಬಡಿದ್ರು. ಅಷ್ಟೊಳಗೆ ದಕ್ಷಿಣದಲ್ಲಿ ಒಬ್ಬ ಟಿಪ್ಪು ಸುಲ್ತಾನ್ ಎದ್ದು ನಿಂತ್ಕೊಂಡ. 1797, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಆಯಿತು. 1797ರಲ್ಲಿ ಟಿಪ್ಪು ವೀರಾವೇಶದಿಂದ ಹೋರಾಟ ಮಾಡ್ತಾ ಇದ್ದ. ಬ್ರಿಟಿಷರು ಹೆದರ್ಕೊಂಡಿದ್ರು. ಇಡೀ ಜಗತ್ತು ಭಾರತದ ಕಡೆ ನೋಡ್ತಾ ಇತ್ತು. ಅಮೆರಿಕಾ ದೇಶದಲ್ಲಿ ಟಿಪ್ಪು ವಿರುದ್ಧ ಭಾರತೀಯರು ಮತ್ತು ಆಂಗ್ಲರ ನಡುವೆ ನಡೀತಾ ಇರೋ ಯುದ್ಧದ ಬಗ್ಗೆ ದೊಡ್ಡ ಚರ್ಚೆಗಳು ನಡೀತಾ ಇದ್ವು ಆ ದಿವಸ. ಟಿಪ್ಪುವಿನ ಯುದ್ಧದಲ್ಲಿ ಅವ್ರ ಜೊತೆಗಿದ್ದಂತ ಮೀರ್ ಸಾದಿಕ್ ಮಾಡಿದ ಮೋಸದಿಂದ ಟಿಪ್ಪು ಸುಲ್ತಾನ್ ಸೋತ. ದಿವಾನ್ ಪೂರ್ಣಯ್ಯನವರ ಹೆಸರು ಅದರೊಳಗಡೆ ಕೇಳಿಬರುತ್ತೆ. ಅವರ ಮೋಸದಿಂದ ಟಿಪ್ಪು ಸುಲ್ತಾನ್ ಸೋತ್ರು. ಟಿಪ್ಪು ಸುಲ್ತಾನ್ ಮೇ 4, 1799ನೇ ಇಸ್ವಿಲಿ ಸತ್ರು ಅಂತ ಗೊತ್ತಾದಾಗ ನಿಮಗೆ ಆಶ್ಚರ್ಯ ಆಗುತ್ತೆ. ಇಂಗ್ಲೆಂಡಿನ ಪ್ರೀವಿ ಕೌನ್ಸಿಲ್ ನಲ್ಲಿ "Today India is ours" ಅಂತ ಹೇಳಿ ಜೋರಾದ ಪಾರ್ಟಿಗಳನ್ನ ಅರೇಂಜ್ ಮಾಡಿ ಜನ ಚಪ್ಪಾಳೆ ಹೊಡೆದ್ರು, ಚಪ್ಪಾಳೆ ಹೊಡೆದ್ರು. ಇಂಗ್ಲೆಂಡ್ ಅಲ್ಲಿ ಖುಷಿ ಪಟ್ರು. ಆದ್ರೆ ಭಾರತ ದೇಶದಲ್ಲಿ ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಈ ದೇಶವನ್ನು ಆಳದಂತ ಮತ್ತೊಬ್ಬ ದೊರೆ ಇದ್ದಾನೆ, ಬಹದ್ದೂರ್ ಶಾ ಜಫರ್.
ಕಡೇ ಮೊಘಲ್ ದೊರೆ. ಯಾವ ಕುಟುಂಬದಲ್ಲಿ ಅಕ್ಬರ್ ಹುಟ್ಟಿದ್ನೋ, ಶಹಜಹಾನ್ ಹುಟ್ಟಿದ್ನೋ, ಯಾವ ಕುಟುಂಬದಲ್ಲಿ ನಾವಿವತ್ತು ಬೈತಾ ಇದೀವಲ್ಲ ಔರಂಗಜೇಬ್ ಅಂತ ಹೇಳಿ ನಮ್ಮ ಟಿವಿಗಳು ಮಾತಾಡ್ತಿದ್ದಾವಲ್ಲ, ಔರಂಗಜೇಬ್ ಹುಟ್ಟಿದ್ನೋ, ಬಾಬರ್ ಹುಟ್ಟಿದ್ನೋ, ಅದೇ ಲೀನಿಯೇಜ್ ಅಲ್ಲಿ ಹುಟ್ಟಿದಂತ ಕಡೇ ಬಾದ್ಶಾಹ ಬಹದ್ದೂರ್ ಶಾ ಜಫರ್. ನಿಮಗೆ ಆಶ್ಚರ್ಯ ಆಗುತ್ತೆ, ಇವತ್ತು ನಾವೆಲ್ಲರೂ ಕೂಡ ಟಿವಿಗಳಲ್ಲಿ ಹಿಂದೂ ಮುಸ್ಲಿಂ ಅಂತ ಮಾತಾಡ್ತಾ ಇದ್ದಾರೆ. ಅವತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪಿ, ರಂಗಾಜಿ ಬಾಪು, ನಾನಾ ಸಾಹೇಬ ಇವರೆಲ್ಲರೂ ಕೂಡ ಹೋಗಿದ್ ಯಾರತ್ತ ಅಂದ್ರೆ ಒಬ್ಬ ಮುಸ್ಲಿಂ ದೊರೆ ಹತ್ರ ಹೋಗಿ ನಿಂತ್ಕೊಂಡು ಬಹದ್ದೂರ್ ಶಾ ಜಫರ್ಗೆ ಹೇಳ್ತಾರೆ, ಬಹದ್ದೂರ್ ಶಾ ಜಫರ್, ಈ ದೇಶವನ್ನ ನೀವು ಆಳ್ಬೇಕು, ಬಹದ್ದೂರ್ ಶಾ ಜಫರ್ ನಮ್ಮ ದೊರೆ, ಇಂಗ್ಲೆಂಡಿನ ರಾಣಿಗೆ ನಾವು ತಲೆಬಾಗಲ್ಲ ಅಂತ ಹೇಳಿ ಹಿಂದೂ ಮುಸ್ಲಿಂ ಸೈನಿಕರು ಒಟ್ಟಾಗಿ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡೋದಕ್ಕೆ ತಯಾರಾದರು. This is the greatest time in the history of India. ಒಟ್ಟಾದ್ರು. ಅವತ್ತು ಧರ್ಮ ಇರಲಿಲ್ಲ, ಜಾತಿ ಇರಲಿಲ್ಲ, ಅವರೆಲ್ಲರೂ ಕೂಡ ಒಟ್ಟಾಗಿ ಯುದ್ಧ ಶುರು ಮಾಡ್ತಾರೆ. ಶುರುವಾದಾಗ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಎಂತೆಂಥ ಘಟನೆಗಳು ನಡೆದೋಗ್ತವೆ ಅಂತಂದ್ರೆ 857ರಲ್ಲಿ ಹಿಂದೂ ಮತ್ತೆ ಮುಸ್ಲಿಮರ ಬಗ್ಗೆ ಇವತ್ತು ನಾವು ಮಾತಾಡ್ತಾ ಇದೀವಿ. ಮುಸಲ್ಮಾನ ಅಂದಿದ ತಕ್ಷಣ ದೇಶದ್ರೋಹಿ ಅಂತೀವಿ, ಅವನ್ ಭಾರತಕ್ಕೆ ಸಂಬಂಧಪಟ್ಟವನಲ್ಲ ಅಂತ ಹೇಳಿ ಇವತ್ತು ಒಂದು ಚುನಾವಣೆಯ ಕಾರಣಕ್ಕೋಸ್ಕರ 80:20 ಅಂತ ಮಾತಾಡ್ತಿದ್ದಾರೆ. ಆದ್ರೆ ಅವತ್ತು 20% ಇದ್ದಂತ ಜನ, 80% ಇದ್ದ ಜನ ಒಂದಾದ್ರು. ಯಾವ ತರ ಒಂದಾದ್ರು? ಲಕ್ಷ್ಮೀಬಾಯಿ ಹೆಸರು ಕೇಳಿದಿರಾ? ಮಾತಾಡಿ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಸರು ಕೇಳಿದಿರಾ? ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅನ್ನುವಂತ ಒಬ್ಬ ಹಿಂದೂ ರಾಣಿ, ಮೇ ಝಾನ್ಸಿ ನಹಿ ದೂಂಗಿ ಅಂತ ಹೇಳಿ, ನನ್ ಝಾನ್ಸಿ ನಂದು, ನಾನ್ ಬಿಟ್ಕೊಡಲ್ಲ ಬ್ರಿಟಿಷರ್ಗೆ ಅಂತ ಹೇಳಿ ಹೆಣ್ಮಗಳು ಕೈಯಲ್ಲಿ ಖಡ್ಗ ಹಿಡ್ಕೊಂಡು, ಯಾಕೆಂದ್ರೆ ಅವಳಿಗೆ ಹೊಟ್ಟೆಯಲ್ಲಿ ಮಕ್ಕಳಿಲ್ಲ, ತನ್ನ ಸ್ವಂತ ಮಕ್ಕಳಿಲ್ಲ, ದತ್ತು ಮಗನನ್ನು ಇಟ್ಕೊಂಡಿದ್ಲು. ಬ್ರಿಟಿಷರ ವಿರುದ್ಧ ಹೋರಾಟ ಕೇಳಿದ್ಲು, ತಾತ್ಯ ಟೋಪಿ ಅವನ ಜೊತೆಗೆ ನಿಂತರು. ನಿಮಗೆ ಆಶ್ಚರ್ಯ ಆಗುತ್ತೆ, ಝಾನ್ಸಿ ರಾಣಿಯ ಅಶ್ವಸೇನೆಯ ಮುಖ್ಯಸ್ಥ ಒಬ್ಬ ಮುಸ್ಲಿಂ, ಝಾನ್ಸಿ ರಾಣಿಯ ಇಡೀ ಶಸ್ತ್ರಾಗಾರದ ಮುಖ್ಯಸ್ಥ ಒಬ್ಬ ಮುಸ್ಲಿಂ, ಅವರು ಒಟ್ಟಾಗಿ ಯುದ್ಧ ಮಾಡಿದ್ರು ಸರ್. ಯಾವ ತರ ಯುದ್ಧ ಮಾಡಿದ್ರು ಅಂತಂದ್ರೆ, ಝಾನ್ಸಿ ರಾಣಿಗೆ ಅತ್ಯಂತ ಪ್ರೀತಿಯ ಅಂಗರಕ್ಷಕಿಯೊಬ್ಬಳು ಇದ್ಲು, ಅವಳ ಹೆಸರು ಮುಂಡಾರ್ ಅಂತ ಹೇಳಿ. She was a Muslim. When they were in war field, ಯುದ್ಧ ಭೂಮಿಯಲ್ಲಿ ಯುದ್ಧ ಮಾಡೋದಕ್ಕೆ ಹೊರಟಿದ್ದಾರೆ. ಆ ರಣಾವೇಶದಿಂದ ಆಕೆ ಯುದ್ಧ ಮಾಡ್ತಾ ಇರಬೇಕಾದ್ರೆ, ಕಂಡ ಕಂಡ ಕಡೆಗಳಲ್ಲಿ ಬ್ರಿಟಿಷರ ವಿರುದ್ಧ ಸಂಗ್ರಾಮವನ್ನ ಸಾರ್ತಾ ಮುನ್ನುಗ್ತಾ ಇರಬೇಕಾದ್ರೆ, ಬ್ರಿಟಿಷ್ ಸೇನಾಧಿಕಾರಿಯೊಬ್ಬ ಝಾನ್ಸಿ ರಾಣಿನ ಕೊಂದ್ರೆ ಯುದ್ಧ ಮುಗಿಯುತ್ತೆ ಅಂತ ಹೇಳಿ ಝಾನ್ಸಿ ರಾಣಿಯ ಎದೆಗೆ ಗುಂಡಿಟ್ಟು ಹೊಡಿತಾನೆ. ಅವಳ ಎದೆಗೆ ಗುಂಡನ್ನ ಫೋಕಸ್ ಮಾಡಿದಂತ ಮುಂಡಾರ್, ಅದನ್ನ ನೋಡಿದಂತ ಒಬ್ಬ ಮುಂಡಾರ್ ಅನ್ನುವಂತ ಮುಸ್ಲಿಂ ಹೆಣ್ಮಗಳು ಓಡಿ ಹೋಗಿ ಝಾನ್ಸಿ ರಾಣಿಗೆ ಬೀಳುವ ಗುಂಡು ಅವಳಿಗೆ ತಾಗದಂತೆ ತಾನು ಅಡ್ಡ ನಿಂತು ಆ ಗುಂಡೇಟುಗಳನ್ನು ತಿಂತಾಳೆ, ಕೆಳಗ್ ಬೀಳ್ತಾಳೆ ಕುದುರೆಯಿಂದ. ಝಾನ್ಸಿ ರಾಣಿ ಕೂಡ ಕುದುರೆಯಿಂದ ಕೆಳಗ್ ಬೀಳ್ತಾರೆ. ಝಾನ್ಸಿ ರಾಣಿಗೆ ಕಣ್ಣೀರು ತಡ್ಕೊಳಕ್ಕಾಗದೆ ಮುಂಡಾರ್ನ ಎತ್ಕೊಂಡು ಓಡ್ತಾರಲ್ಲಿದ್ದ ಕಡೆಗೆ ಮುಂಡಾರ್ನ ಕೇಳ್ತಾರೆ, ಮುಂಡಾರ್, ನನಗೋಸ್ಕರ ಎಂಥ ತ್ಯಾಗ ಮಾಡಿದೆಯಲ್ಲ ನೀನು, ನಿನಗೆ ಏನಾದ್ರೂ ಕಡೆ ಆಸೆ ಇದ್ರೆ ಹೇಳು ಅಂತ ಕೇಳಿದಾಗ ಮುಂಡಾರ್ ಹೇಳಿದ ಮಾತೇನು ಗೊತ್ತಾ? ಮುಂಡಾರ್ ಹೇಳ್ತಾರೆ, ಅಮ್ಮ, ಯೇ ಝಾನ್ಸಿ ಹಮಾರಾ ಹೈ, ಆಪ್ ಹಮಾರಾ ರಾಣಿ ಹೈ, ಈ ಝಾನ್ಸಿ ನಮ್ದು, ನೀವು ನಮ್ ರಾಣಿ, ನೀವ್ ಈ ದೇಶ ಆಳ್ಬೇಕು, ಇದೇ ನನ್ನ ಕಡೆ ಆಸೆ, ಇದೇ ನನ್ನ ಕಡೆ ಆಸೆ, ಇದೇ ನನ್ನ ಕಡೆ ಆಸೆ, ಇದೇ ಕಡೆ ಆಸೆ. ಅಷ್ಟು ಹೇಳಿ ಸುಮ್ಮನಾಗಿಲ್ಲ. ಅವಳು ಹೇಳ್ತಾಳೆ, ನನಗೆ ಸ್ವಂತ ಮಗ ಇದ್ದಾನೆ. ಮುಂಡಾರ್ ಹೇಳಿದ್ಲಂತೆ, ನನಗೆ ಸ್ವಂತ ಮಗ ಇದ್ದಾನೆ, ನಿಮ್ಮ ಮಗನಿಗೆ ಪಟ್ಟ ಕಟ್ಟಿದ ಮೇಲೆ ನಿಮ್ಮ ಮಗನ ಮೇಲೆ ಈಸ್ಟ್ ಇಂಡಿಯಾ ಕಂಪನಿ ಯುದ್ಧಕ್ಕೆ ಬಂದ್ರೆ ಅವತ್ತು ನನ್ನ ಮಗ ನಿಮ್ಮ ಮಗನ ರಕ್ಷಣೆಗೋಸ್ಕರ ನಿಂತ್ಕೊಳ್ಬೇಕು, ಇದು ನನ್ನ ಆಸೆ ಅಂತ ಅವಳು ಹೇಳ್ಕೊಂಡು ಪ್ರಾಣ ಬಿಡ್ತಾಳೆ ಮುಂಡಾರ್. ಈ ದೇಶದ ಇತಿಹಾಸವನ್ನು ನಾವು ನಮ್ಮ ಮಕ್ಕಳಿಗೆ ಕಲಿಸಿದ್ವಾ?